ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಸೆಕ್ಟರ್ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಸುಮಾರು ಸ್ಟಾಕ್ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಮೋರ್ ದೆನ್ ಟ್ವೆಂಟಿ ಷೇರುಗಳನ್ನ ಕವರ್ ಮಾಡ್ತಾ ಇದ್ದೀನಿ. ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಷೇರುಗಳು. ನಿಮ್ಮ ಕೆಲಸ ಏನಂತಂದ್ರೆ ಈ ಕಂಪನಿಗಳ ಬಗ್ಗೆ ಫರ್ದರ್ ಸ್ಟಡಿ ಮಾಡಿ ನಿಮಗೆ ಯಾವುದು ಬೆಸ್ಟ್ ಅನ್ಸುತ್ತೋ ಅಂತ ಒಂದೆರಡು ಷೇರುಗಳನ್ನ ಆಯ್ಕೆ ಮಾಡಿಕೊಂಡು ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋದು. ಯಾಕೆಂತಂದ್ರೆ ಎರಡ್ ಸಾವಿರದ ಮೂವತ್ತರಷ್ಟರಲ್ಲಿ ಖಂಡಿತ ಈ ಕಂಪನಿಗಳಲ್ಲಿ ತುಂಬಾ ಒಳ್ಳೆ ಗ್ರೋತ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು, ತುಂಬಾ ಒಳ್ಳೆ ವೆಲ್ತ್ ಕ್ರಿಯೇಟ್ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ. ಯಾಕೆಂತಂದ್ರೆ ಈ ಸೆಕ್ಟರ್ ಅಲ್ಲಿ ಡಿಮಾಂಡ್ ಕೂಡ ಅಷ್ಟೇ ದೊಡ್ಡ ಪ್ರಮಾಣದಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ನಾನೀಗಾಗಲೇ ಈ ಹಿಂದೆ ಸಾಕಷ್ಟು ಸಲ ಈ ಸೆಕ್ಟರ್ ನ ಸ್ಟಾಕ್ ಗಳನ್ನ ಕವರ್ ಮಾಡಿದ್ದೀನಿ. ರೆಗ್ಯುಲರ್ ಆಗಿ ವಿಡಿಯೋ ನೋಡೋರ್ಗೆ ಇವ್ ಯಾವ ಷೇರುಗಳು ಹೊಸವೇನಲ್ಲ. ನೋಡೋಣ, ಒಂದೊಂದಾಗಿ ತಿಳ್ಕೊಳ್ಳೋಣ. ಮೊದಲಿಗೆ ಆಸ್ ಯೂಶುವಲ್ ನಾವು ಲಾಜಿಕ್ ಅನ್ನ ತಿಳ್ಕೊಂಡು ಮುಂದುವರಿಯೋಣ. ಯಾಕೆಂದ್ರೆ ಎರಡ್ ಸಾವಿರದ ಮೂವತ್ತರಷ್ಟರಲ್ಲಿ ನಮಗೆ ಒಳ್ಳೆ ರಿಟರ್ನ್ ಸಿಗಬಹುದು ಅಂತಂದ್ರೆ ಅದರ ಹಿಂದಿನ ಲಾಜಿಕ್ ಏನು ಅದನ್ನ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಸ್ಟಾಕ್ ಗಳನ್ನೇನು ಎರಡು ನಿಮಿಷ ಸಾಕು, ಬಟ್ ಅದರ ಹಿಂದಿನ ಲಾಜಿಕ್ ಅನ್ನ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನ ತಿಳ್ಕೊಂಡು ಮುಂದುವರಿಯೋಣ. ಅದಕ್ಕಿಂತ ಮುಂಚೆ ನಮ್ಮ ಇನ್ನೊಂದು ಚಾನಲ್ ಎಸ್ ಎಂ ಕೆ ಗೆಳೆಯರ ಬಳಗ, ಈ ಚಾನಲ್ ಅಲ್ಲಿ ಇವತ್ತು ಒಂದು ಹೊಸ ವಿಡಿಯೋ ಬರುತ್ತೆ. ಬಹುಶಃ ನೀವು ಈ ವಿಡಿಯೋ ನೋಡುವಷ್ಟರಲ್ಲಿ ಬಂದಿರಲೂಬಹುದು ಕೂಡ. ಇದರ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಮೆಂಟ್ ಸೆಕ್ಷನ್ ಅಲ್ಲಿ ಪಿನ್ ಮಾಡಿರ್ತೀನಿ, ಇಂಟ್ರೆಸ್ಟ್ ಇರೋರು ನೋಡಬಹುದು. ಹೀಗೆ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಇಲ್ಲಿ ನಾನು ಬರೀ ಷೇರುಗಳನ್ನ ಮಾತ್ರ ಕವರ್ ಮಾಡ್ತಾ ಇದ್ದೀನಿ. ಈ ಕಂಪನಿಗಳ ಬಗ್ಗೆ ಹೆಚ್ಚಿನ ವಿಚಾರಗಳನ್ನ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡಿ. ಕಂಪನಿಗಳ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಆಗ್ಬೋದು, ಬ್ಯಾಲೆನ್ಸ್ ಶೀಟ್ ಆಗ್ಬೋದು, ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಆಗ್ಬೋದು, ಕಂಪನಿಗಳ ಮ್ಯಾನೇಜ್ಮೆಂಟ್ ಆಗ್ಬೋದು, ಈ ಎಲ್ಲ ವಿಚಾರಗಳನ್ನ ತಿಳ್ಕೊಳ್ಳಿ. ಕಂಪನಿಗಳ ವೆಬ್ಸೈಟ್ಗೆ ವಿಸಿಟ್ ಮಾಡಿ, ನಿಮಗೆ ಎಲ್ಲ ವಿಚಾರ ಗೊತ್ತಾಗುತ್ತೆ. ಆ ನಂತರ ನಿಮಗೆ ಬೆಸ್ಟ್ ಅನ್ಸಿದ್ರೆ ಇನ್ವೆಸ್ಟ್ ಮಾಡ್ಬೋದು, ಇಲ್ಲ ಇಗ್ನೋರ್ ಕೂಡ ಮಾಡ್ಬೋದು. ಹಾಗಾದ್ರೆ ನಾನು ಯಾವ ಸೆಕ್ಟರ್ ಬಗ್ಗೆ ಕವರ್ ಮಾಡ್ತಾ ಇರೋದು ಅದನ್ನ ನಾವು ನೋಡೋದಾದ್ರೆ ಪವರ್ ಸೆಕ್ಟರ್. ಇಲ್ಲಿ ಓವರ್ ಆಲ್ ಪವರ್ ಸೆಕ್ಟರ್ ಅನ್ನ ಕವರ್ ಮಾಡ್ತಾ ಇದೀನಿ. ರಿನ್ಯೂವಬಲ್ ಎನರ್ಜಿ ಅಷ್ಟೇ ಅಲ್ಲ, ರಿನ್ಯೂವಬಲ್ ಆಗ್ಬೋದು, ಥರ್ಮಲ್ ಆಗ್ಬೋದು ಅಥವಾ ಹೈಡ್ರೋ ಆಗ್ಬೋದು. ಓವರ್ ಆಲ್ ಪವರ್ ಸೆಕ್ಟರ್ ನ ಬಗ್ಗೆ ಕವರ್ ಮಾಡ್ತಾ ಇದೀನಿ. ಇದರ ಹಿಂದಿನ ಲಾಜಿಕ್ ಏನು ಅಂತಂದ್ರೆ ಗೆಳೆಯರು ನೋಡ್ಬೋದು, E Vs data centers to account for a third of power demand. ಇತ್ತೀಚೆಗೆ ಈ ಎರಡು ಥೀಮ್ ತುಂಬಾನೇ ಫೇಮಸ್ ಆಗಿರುವಂತಹ ಥೀಮ್, ಎಲೆಕ್ಟ್ರಿಕ್ ವೆಹಿಕಲ್ಸ್ ಹಾಗೂ ಡೇಟಾ ಸೆಂಟರ್ಸ್. ಎಲೆಕ್ಟ್ರಿಕ್ ವೆಹಿಕಲ್ಸ್ಗೂ ಪವರ್ ಬೇಕು, ಡೇಟಾ ಸೆಂಟರ್ಸ್ಗೂ ಪವರ್ ಬೇಕು. ಹೆವಿ ಪವರ್ ಕನ್ಸಂಪ್ಷನ್ ಮಾಡುವಂತದ್ದು ಡೇಟಾ ಸೆಂಟರ್ಸ್. ಯಾಕೆ ಅಂತಂದ್ರೆ ಅಲ್ಲಿ ಡೇಟಾ ಸ್ಟೋರ್ ಮಾಡುವಂತ ಡಿವೈಸಸ್ ಯಾವಾಗ್ಲೂ ಆನಲ್ಲಿ ಇರಬೇಕು. ಹಾಗೆ ಆ ಪ್ಲೇಸ್ ಏನಿರುತ್ತೆ ಅದನ್ನ ಟ್ವೆಂಟಿ ಫೋರ್ ಅವರ್ಸ್ ಕೂಲ್ ಆಗಿ ಇಟ್ಟಿರ್ಬೇಕು ವಿತ್ ಎ ಸಿ. ಅಲ್ಲೂ ಕೂಡ ಪವರ್ ಬೇಕೇ ಬೇಕು. ಇಲ್ಲೇ ನೋಡಬಹುದು, soaring power demand set to offer a multi trillion dollar opportunity for India's power sector in generation, distribution and more. Multi trillion dollar opportunity ಅಂತಂದ್ರೆ ಯೋಚನೆ ಮಾಡಬಹುದು ಎಷ್ಟು ದೊಡ್ಡ ಅಪಾರ್ಚುನಿಟಿ ಸಿಗುತ್ತೆ ಈ ಸೆಕ್ಟರ್ ಅಲ್ಲಿ ಒಳ್ಳೆ ಸ್ಟಾಕ್ ಗಳನ್ನ ನಾವು ಸೆಲೆಕ್ಟ್ ಮಾಡಿ ಇನ್ವೆಸ್ಟ್ ಮಾಡಿದ್ರೆ ಅಂತ. ಹಾಗೆ ಪವರ್ ಡಿಮಾಂಡ್ ಹೋಗ್ತಾ ಇರೋ ಬಗ್ಗೆ ನೀವು ಇಲ್ಲಿ ನೋಡಬಹುದು, ಯಾವ ರೀತಿ ಪವರ್ ಡಿಮಾಂಡ್ ಗ್ರಾಫ್ ಮೇಲೆ ಹೋಗ್ತಾ ಇದೆ ಅಂತ. ಇನ್ನೂರ ನಲವತ್ಮೂರು ಗಿಗಾವ್ಯಾಟ್ ತಲುಪಿದೆ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಇದು ಎರಡ್ ಸಾವಿರದ ಮೂವತ್ತರಷ್ಟರಲ್ಲಿ ನಾನೂರ ನಲವತ್ತೆರಡು ಗಿಗಾವ್ಯಾಟ್ ತಲುಪಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇದೆ. ಅಂದ್ರೆ ಆಲ್ಮೋಸ್ಟ್ ಡಬಲ್ ಅಥವಾ ನಿಯರ್ಲಿ ಡಬಲ್. ಈಗ ಇರುವಂತ ಡಿಮಾಂಡ್ ಏನಿದೆ ಅದು ಡಬಲ್ ಆಗುವಂತ ಎಕ್ಸ್ಪೆಕ್ಟೇಷನ್, ಇನ್ನೂರ ನಲವತ್ಮೂರಿಂದ ನಾನೂರ ನಲವತ್ತೆರಡು ಗಿಗಾವ್ಯಾಟ್. ಅಷ್ಟು ಪವರ್ ಡಿಮಾಂಡ್ ಜಾಸ್ತಿ ಆಯ್ತು ಅಂತಂದ್ರೆ ಪವರ್ ಸೆಕ್ಟರ್ ನ ಷೇರುಗಳು ಎಷ್ಟರ ಮಟ್ಟಿಗೆ ಪರ್ಫಾರ್ಮೆನ್ಸ್ ಅನ್ನು ಕೊಡಬಹುದು ನೀವೇ ಯೋಚನೆ ಮಾಡಬಹುದು. ಹಾಗೆ ಸೆಗ್ಮೆಂಟ್ ವೈಸ್ ಪವರ್ ಡಿಮಾಂಡ್ ಅನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ನೋಡಬಹುದು. Growth in ten years, data centers ಅಲ್ಲಿ ಫಿಫ್ಟೀನ್ ಪರ್ಸೆಂಟ್ ಪವರ್ ಡಿಮಾಂಡ್ ಬರ್ಬೋದು ಅನ್ನೋ ಅಂತ ಎಸ್ಟಿಮೇಷನ್ಸ್ ಇದೆ. ಅಂದ್ರೆ ನೆಕ್ಸ್ಟ್ ಟೆನ್ ಇಯರ್ಸ್ ಅಲ್ಲಿ ಡೇಟಾ ಸೆಂಟರ್ಸ್ ಇಂದ ಫಿಫ್ಟೀನ್ ಪರ್ಸೆಂಟ್, ಹಾಗೆ two wheeler electric two wheeler nine percent, electric three wheeler two percent, ಹಾಗೆ electric four wheelers four percent, electric four wheelers commercial vehicle ಅದರಲ್ಲಿ ಟೂ ಪರ್ಸೆಂಟ್, ಅದರ್ ಏನೋ ಉಳಿದಿದ್ದು ಅರವತ್ತೆಂಟು ಪರ್ಸೆಂಟ್. ಅಂದ್ರೆ around thirty two percent E V and data centers ಅಂತಾನೆ ಬರುವಂತ ಎಸ್ಟಿಮೇಷನ್ ಇದೆ ನೆಕ್ಸ್ಟ್ ಟೆನ್ ಇಯರ್ಸ್ ಅಲ್ಲಿ. ಈಗ ಇದಿನ್ನು ಜಸ್ಟ್ ಸ್ಟಾರ್ಟ್ ಅಷ್ಟೇ. ನೆಕ್ಸ್ಟ್ ಟೆನ್ ಇಯರ್ಸ್ ಅಲ್ಲಿ ಇಷ್ಟು ಪ್ರಮಾಣದ ಗ್ರೋತ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಸೊ ಈಗ ಟೋಟಲ್ ಇನ್ಸ್ಟಾಲ್ಡ್ ಕೆಪಾಸಿಟಿ ಕೂಡ ನೋಡಬಹುದು. ಇದು ಈಗ ಇರುವಂತ ಕೆಪಾಸಿಟಿ ನಾನೂರ ನಲವತ್ತೆರಡು ಗಿಗಾವ್ಯಾಟ್ ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ. ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ಇದು ನೋಡಬಹುದು ಆರ್ನೂರ ಹತ್ತು ಗಿಗಾವ್ಯಾಟ್ ಗೆ ತಲುಪಬಹುದು ಅನ್ನೋ ಎಸ್ಟಿಮೇಷನ್ಸ್. ಹಾಗೆ ಮಾರ್ಚ್ ಎರಡ್ ಸಾವಿರದ ಮೂವತ್ತೆರಡಕ್ಕೆ ಒಂಬೈನೂರು ಗಿಗಾವ್ಯಾಟ್ ತಲುಪಬಹುದು ಅನ್ನೋದು ಎಸ್ಟಿಮೇಷನ್. ಮೋತಿಲಾಲ್ ಓಸ್ವಾಲ್ ಫೈನಾನ್ಷಿಯಲ್ ಸರ್ವಿಸಸ್ ಅವರು ಎಸ್ಟಿಮೇಟ್ ಮಾಡಿರುವಂತದ್ದು ಇದು. ನಾನೂರ ನಲವತ್ತೆರಡರಿಂದ ಒಂಬೈನೂರು ಅಂತಂದ್ರೆ ಡಬಲ್ ಎರಡ್ ಸಾವಿರದ ಮೂವತ್ತೆರಡರಷ್ಟರಲ್ಲಿ ಇಲ್ಲೂ ಕೂಡ. ಸೊ ಈ ರೀತಿ ಗ್ರೋತ್ ಅವಕಾಶ ಈ ಸೆಕ್ಟರ್ ಅಲ್ಲಿ ಇದೆ. ಹಾಗೆ ಇನ್ನೊಂದು ಹೆಡ್ಲೈನ್ ನೋಡಬಹುದು, rupees forty trillion opportunity, India's power sector set for multi decade boom. So multi decade ಅಂತ ಹೇಳ್ತಿದ್ದಾರೆ ಇವರಂತೂ. ಅಂದ್ರೆ ಬರೀ ಒಂದ್ ವರ್ಷ, ಎರಡು ವರ್ಷ, ಮೂರು ವರ್ಷ ಅಲ್ಲ, ಹತ್ತು, ಇಪ್ಪತ್ತು, ಮೂವತ್ತು ವರ್ಷದವರೆಗೂ ಇಲ್ಲಿ ಬೂಮ್ ಇರಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಈ ಆರ್ಟಿಕಲ್ ಕೊಡ್ತಾ ಇದೆ. ಅದರಲ್ಲಿ ಕೆಲವೊಂದು ಟಾಪ್ ಬೆಟ್ಸ್ ಅನ್ನು ಕೂಡ ಇವರು ಮೆನ್ಷನ್ ಮಾಡಿದ್ದಾರೆ, ಒಂದ್ಸಲ ಬೇಕಿದ್ರೆ ನೋಡ್ಕೊಳ್ಬಹುದು. ಸೊ ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ಪವರ್ ಸೆಕ್ಟರ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡುವಂತ ಎಲ್ಲ ಸಾಧ್ಯತೆ ಆಸ್ ಆಫ್ now ಕಾಣ್ತಾ ಇದೆ. ಸೊ ಆ ನಿಟ್ಟಿನಲ್ಲಿ ನಾವು ಸ್ಟಡಿ ಮಾಡೋದಾದ್ರೆ ಯಾವ ಷೇರುಗಳನ್ನ ಸ್ಟಡಿ ಮಾಡಬಹುದು, ಆ ವಿಚಾರಕ್ಕೆ ನಾವು ಬರೋದಾದ್ರೆ ನಾನು ಮೊದಲನೇದಾಗಿ ಪಿ ಎಫ್ ಸಿ ಕವರ್ ಮಾಡ್ತಾ ಇದ್ದೀನಿ. ಕಾರಣ ಇದೊಂದು ಫೈನಾನ್ಸಿಂಗ್ ಕಂಪನಿ. ಪವರ್ ಸೆಕ್ಟರ್ಗೆ ಫೈನಾನ್ಸಿಂಗ್ ಅನ್ನ ಮಾಡುವಂತದ್ದು, ಬೇರೆ ಸೆಕ್ಟರ್ ಗಳಿಗೂ ಕೂಡ ಫೈನಾನ್ಸಿಂಗ್ ಅನ್ನ ಮಾಡುತ್ತೆ, ಬರೀ ಪವರ್ ಸೆಕ್ಟರ್ ಅಂತಾನೆ ಏನಲ್ಲ, ಬಟ್ ಹೆಸರಲ್ಲಿ ಪವರ್ ಸೆಕ್ಟರ್ ಇದೆ ಅಷ್ಟೇ. ಮುಂಚೆ ಬರೀ ಪವರ್ ಸೆಕ್ಟರ್ಗೆ ಮಾತ್ರ ಮಾಡ್ತಾ ಇತ್ತು. ಆನಂತರ ಸರ್ಕಾರ ಕೆಲವೊಂದು ನೀತಿಗಳನ್ನ ಬದಲಾಯಿಸಿ ಬೇರೆ ಸೆಕ್ಟರ್ಗೂ ಕೂಡ ಫೈನಾನ್ಸಿಂಗ್ ಅನ್ನ ಮಾಡುವಂತ ಅವಕಾಶವನ್ನ ಕೊಟ್ಟಿದೆ ಈ ಕಂಪನಿ. ಒಂದು ಸರ್ಕಾರಿ ಕಂಪನಿ, ಆ ಕಂಪನಿ ಬಗ್ಗೆ ಇದು ಕೂಡ ತಿಳಿದಿರ್ಬೇಕಾಗುತ್ತೆ. ಜೊತೆಗೆ ಒಳ್ಳೆ ಪೊಟೆನ್ಶಿಯಲ್ ಇರುವಂತಹ ಕಂಪನಿ. ಇನ್ ಕೇಸ್ ನೀವು ಪವರ್ ಸೆಕ್ಟರ್ನ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಟಿಲ್ ಟ್ವೆಂಟಿ ಟ್ವೆಂಟಿ ಟೂ ನೋಡ್ಬೋದು, ಸೇಮ್ ರೇಂಜ್ ಅಲ್ಲಿ ಪರ್ಫಾರ್ಮೆನ್ಸ್ ಇರ್ತಾ ಇತ್ತು. ಬಟ್ ಆ ನಂತರ ಈ ಸ್ಟಾಕ್ ಗಳ ದಿನಗಳು ಬದಲಾಗಿರೋದು. ಸುಮಾರು ಕಂಪನೀಸ್ ಇದೇ ರೀತಿ ಪರ್ಫಾರ್ಮ್ ಮಾಡಿದಾವೆ ಪವರ್ ಸೆಕ್ಟರ್ ಅಲ್ಲಿ ಬರುವಂತವು. ಕೆಲವೇ ಕೆಲವು ಮಾತ್ರ ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮ್ ಮಾಡಿದಾವೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. One point six three lakh crore market cap ಇರುವಂತಹ ಕಂಪನಿ, ತುಂಬಾ ಅಂಡರ್ ವ್ಯಾಲ್ಯೂಡ್ ಅಂತಾನೆ ಕರೀತಾರೆ. ನೋಡಬಹುದು, ಬರೀ ಎಂಟಿದೆ ಪಿ, ಜೊತೆಗೆ ಒಳ್ಳೆ ಡಿವಿಡೆಂಡ್ ಕೂಡ ಕೊಡ್ತಾರೆ. ನಾನು ಈ ಹಿಂದೆ ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ, ನೂರು ರೂಪಾಯಿ ರೇಂಜ್ ಇಂದ ಕೂಡ ಕವರ್ ಮಾಡಿದ್ದೀನಿ, ಗೊತ್ತಿದೆ ನಿಮಗೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಪಿ ಎಫ್ ಸಿ ಅನ್ನ.
ಹಾಗೆ ಇನ್ನೊಂದು ಪಿ ಎಫ್ ಸಿ ಟ್ವಿನ್ ಅಂತಾನೆ ಹೇಳ್ಬೋದು, ಆರ್ ಇ ಸಿ ಲಿಮಿಟೆಡ್. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. ಇದು ಕೂಡ ಒಂದೂವರೆ ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಅನ್ನು ತಲುಪಿದೆ. ಇದರ ಪಿ ಕೂಡ ನೋಡಬಹುದು, ಜಸ್ಟ್ ಟೆನ್ ಇದೆ. ಯೂಶುವಲಿ ನಾನು ಜಾಸ್ತಿ ಪಿ ಕಡೆ ಕಾನ್ಸಂಟ್ರೇಟ್ ಮಾಡಕ್ ಹೋಗೋದಿಲ್ಲ, because ನಾನು ಕಂಪನಿಗಳ ಫ್ಯೂಚರ್ ಗ್ರೋತ್ ಪೊಟೆನ್ಶಿಯಲ್ ಅನ್ನ ನೋಡ್ತೀನಿ. ನಾವು ಪಿ ಜಾಸ್ತಿ ಇದೆ ಅಂತ ಇಗ್ನೋರ್ ಮಾಡಿದ್ರೆ ಈ ಗ್ರೋತ್ ಪೊಟೆನ್ಶಿಯಲ್ ಅನ್ನ ಇಗ್ನೋರ್ ಮಾಡ್ದಂಗಾಗುತ್ತೆ. ಸೊ ಹಾಗಾಗಿ ನಾನು ಯೂಶುವಲಿ ಬರೀ ಪಿ ಕಾನ್ಸಂಟ್ರೇಟ್ ಮಾಡಕ್ ಹೋಗೋದಿಲ್ಲ. ಹಾಗಾಗಿ ನಾನು ವಿಡಿಯೋಗಳಲ್ಲಿ ಪಿ ಕವರ್ ಮಾಡೋದಿಲ್ಲ. ಹಾಗಂತ ಪಿ ನೋಡಬಾರ್ದು ಅಂತ ಏನಲ್ಲ, ಬಟ್ ಪಿ ಒಂದೇ ಮ್ಯಾಟರ್ ಆಗಬಾರ್ದು ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡುವಾಗ. ಆ ಕಂಪನಿಗಳ ಗ್ರೋತ್ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಇದರ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ same P F C performance ಹೇಗಿತ್ತೋ ಅದೇ ರೀತಿ ಪರ್ಫಾರ್ಮೆನ್ಸ್ ನೋಡಬಹುದು. ಇಲ್ಲೂ ಕೂಡ ಅಷ್ಟೇ, ಎರಡ್ ಸಾವಿರದ ಇಪ್ಪತ್ತೆರಡರ ನಂತರನೇ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿರೋದು. ಸ್ಟಡಿ ಮಾಡಬಹುದು ಕಂಪನಿಯನ್ನು. ಪವರ್ ಸೆಕ್ಟರ್ ಬೆಳಿಬೇಕು ಅಂತಂದ್ರೆ ಈ ಎರಡೂ ಕಂಪನೀಸ್ ಫೈನಾನ್ಸಿಂಗ್ ಅನ್ನ ಮಾಡ್ಲೇಬೇಕಾಗುತ್ತೆ. ಸ್ಟಡಿ ಮಾಡಬಹುದು. ಇವುಗಳನ್ನ ಬಿಟ್ಟು ನಂತರ ಟಾಟಾ ಪವರ್ ಕಂಪನಿ, ನಿನ್ನೆ ತಾನೇ ಒಂದು ಸಪರೇಟ್ ವಿಡಿಯೋ ಕವರ್ ಮಾಡಿದ್ದೀನಿ. ನಿನ್ನೆ ಅಂದ್ರೆ ಮೊನ್ನೆ ಕವರ್ ಮಾಡಿದ್ದೀನಿ. ರಾಜಸ್ಥಾನ್ ಗವರ್ನಮೆಂಟ್ ಜೊತೆ ಒಪ್ಪಂದವನ್ನು ಮಾಡ್ಕೊಂಡಿರೋದು, ಲಾಂಗ್ ಟರ್ಮ್ ಒಪ್ಪಂದ, ಹತ್ತು ವರ್ಷದ ಒಪ್ಪಂದ, ಒಂದು ಪಾಯಿಂಟ್ ಎರಡು ಲಕ್ಷ ಕೋಟಿ ಒಪ್ಪಂದವನ್ನ ಮಾಡ್ಕೊಂಡಿದೆ, ಗೊತ್ತಿದೆ ನಿಮ್ಗೆ. ಇಲ್ಲೂ ಕೂಡ ಅಷ್ಟೇ, ಇನ್ ಕೇಸ್ ನೀವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು, ಟಿಲ್ ಟ್ವೆಂಟಿ ಟ್ವೆಂಟಿ ವರೆಗೂ ಡೌನ್ ಆಯ್ತು. ಎರಡ್ ಸಾವಿರದ ಏಳು ಎಂಟರಿಂದ ಕೂಡ ಕಂಟಿನ್ಯೂಸ್ಲಿ ಡೌನ್ ಪರ್ಫಾರ್ಮೆನ್ಸ್. ಆ ನಂತರ ನೋಡಬಹುದು ಯಾವ ರೀತಿ ಕಮ್ ಬ್ಯಾಕ್ ಈ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಅಂತ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಟಾಟಾ ಪವರ್ ಕಂಪನಿಯನ್ನ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಜೊತೆಗೆ ಟಾಟಾ ಗ್ರೂಪ್ ನ ಕಂಪನಿ. ನಂತರ ಜೆ ಎಸ್ ಡಬ್ಲ್ಯೂ ಎನರ್ಜಿ, ಇಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಾ ಇದೆ. ಒಂದು ಪಾಯಿಂಟ್ ಎರಡು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇಲ್ಲಿ ಲಾಸ್ಟ್ ಸಾರಿ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು, ಸೇಮ್ ಪರ್ಫಾರ್ಮೆನ್ಸ್. ಟ್ವೆಂಟಿ ಟ್ವೆಂಟಿ ವರೆಗೂ ಯಾವುದೇ ರೀತಿ ಪರ್ಫಾರ್ಮೆನ್ಸ್ ಇಲ್ಲ. ಟ್ವೆಂಟಿ ಟ್ವೆಂಟಿ ಒನ್ ನಂತರ ಒಳ್ಳೆ ಪರ್ಫಾರ್ಮೆನ್ಸ್, ಮಧ್ಯೆ ಮತ್ತೆ ಒಳ್ಳೆ ಕರೆಕ್ಷನ್, ನಂತರ ಒಳ್ಳೆ ಕಮ್ ಬ್ಯಾಕ್. ಸೊ ಮೆಜಾರಿಟಿ ಕಂಪನೀಸ್ ಇದೇ ರೀತಿ ಪರ್ಫಾರ್ಮ್ ಮಾಡಿದೆ ಎನರ್ಜಿ ಸೆಕ್ಟರ್ ಅಲ್ಲಿ. ಸ್ಟಡಿ ಮಾಡಬಹುದು. ಜೆ ಎಸ್ ಡಬ್ಲ್ಯೂ ಎನರ್ಜಿ ಕೂಡ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ನಂತರ Reliance Industries one of the top bet ಅಂತಾನೆ ಅಂದ್ಕೊಳ್ಬಹುದು. ಯಾಕಂದ್ರೆ ಇಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಬರೀ ಪವರ್ ಸೆಕ್ಟರ್ ಅಲ್ಲ, ಓವರ್ ಆಲ್ ಒಂದು ಇಂಡಸ್ಟ್ರಿಯಲ್ಲಿ ಇನ್ವೆಸ್ಟ್ ಮಾಡಿದಂಗೆ. ರಿಟೇಲ್ ಇದೆ, ಡಿಜಿಟಲ್ ಇದೆ, ಓ ಟು ಸಿ ಇದೆ, ಅಂದ್ರೆ ಆಯಿಲ್ ಟು ಕೆಮಿಕಲ್, ಹೀಗೆ ವೇರಿಯಸ್ ಬಿಸ್ನೆಸಸ್ ಇದೆ. ಇವರು ಕೂಡ ಸಾಕಷ್ಟು ಇನ್ವೆಸ್ಟ್ಮೆಂಟ್ ಅನ್ನ ಎನರ್ಜಿ ಸೆಕ್ಟರ್ ಅಲ್ಲಿ ಮಾಡಿದ್ದಾರೆ. ಬಹುಶಃ ಲಾಸ್ಟ್ ಇಯರ್ ಅನ್ಸುತ್ತೆ, ಎರಡ್ ಸಾವಿರದ ಇಪ್ಪತ್ತ್ ಮೂರು ಅನ್ಯುವಲ್ ಜನರಲ್ ಮೀಟಿಂಗ್ ಅಲ್ಲಿ ಅರವತ್ತು ಸಾವಿರ ಕೋಟಿ ಇನ್ವೆಸ್ಟ್ಮೆಂಟ್ ಪ್ಲಾನ್ ಅನ್ನ ಅನ್ವೇಲ್ ಮಾಡಿದ್ರು ಮುಖೇಶ್ ಅಂಬಾನಿ ಅವರು ಎನರ್ಜಿ ಸೆಕ್ಟರ್ ಗೆ. ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಇಲ್ಲಂತೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನಾವು ನೋಡ್ತಾ ಇದೀವಿ ಇತ್ತೀಚಿನ ದಿನಗಳಲ್ಲಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಜೊತೆಗೆ ನಮ್ಮ ಇಂಡಿಯನ್ ಸ್ಟಾಕ್ ಮಾರ್ಕೆಟ್ ನ ನಂಬರ್ ಒನ್ ಕಂಪನಿ, ನಿಯರ್ಲಿ ಇಪ್ಪತ್ತು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು, ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ನಂತರ ಟೊರೆಂಟ್ ಪವರ್, ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. ನಿಯರ್ಲಿ ತೊಂಬತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. One year performance one forty nine percent up ಆಗಿದೆ. ಫೈವ್ ಇಯರ್ಸ್ ಅಲ್ಲಿ ಇಲ್ಲೂ ಕೂಡ ಚೆನ್ನಾಗಿದೆ ಪರ್ಫಾರ್ಮೆನ್ಸ್ ನೋಡಬಹುದು. Same till twenty twenty two ಅಥವಾ ಟ್ವೆಂಟಿ ಟ್ವೆಂಟಿ ಒನ್ ಒಳ್ಳೆ ಪರ್ಫಾರ್ಮೆನ್ಸ್ ಇಲ್ವೇ ಇಲ್ಲ ಈ ಸೆಕ್ಟರ್ ಅಲ್ಲಿ. ಆನಂತರ ಒಳ್ಳೆ ಪರ್ಫಾರ್ಮೆನ್ಸ್, ಸ್ಟಡಿ ಮಾಡಬಹುದು ಟೊರೆಂಟ್ ಪವರ್ ಅನ್ನು ಕೂಡ. ನಂತರ ಎನ್ ಟಿ ಪಿ ಸಿ. ನಾನು N T P C avoid ಮಾಡ್ತೀನಿ, but N T P C green ಏನಾದ್ರೂ ಲಿಸ್ಟ್ ಆದ್ರೆ ಆನಂತರ ಅದನ್ನ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡುವಂತ ಚಾನ್ಸಸ್ ಇದೆ. ಈಗ ಸದ್ಯದ ಮಟ್ಟಿಗೆ ಈಗಾಗಲೇ ನ್ಯೂಸ್ ಅನ್ನ ನಾವು ನೋಡಿದ್ವಿ, N T P C green ಬರ್ಬೋದು ಅಂತ. ಬರ್ಬೋದು ಅನ್ನೋದಕ್ಕಿಂತ ಬರುತ್ತೆ, ಈಗಾಗಲೇ ಪ್ರೊಸೀಜರ್ ಅನ್ನ ಶುರು ಮಾಡಿದೆ. N T P C green ಬಂದಾಗ ಅದನ್ನ ಬೇಕಿದ್ರೆ ಕಾನ್ಸಂಟ್ರೇಟ್ ಮಾಡಬಹುದು. ಇದನ್ನು ಕೂಡ ಸ್ಟಡಿ ಮಾಡಬಹುದು. ಸೇಮ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ company, same performance, there is no difference. ಯಾವುದೇ ಪವರ್ ಸೆಕ್ಟರ್ ನ ಸ್ಟಾಕ್ ಅನ್ನ ತಗೊಳ್ಳಿ, ಎಲ್ಲ ಸ್ಟಾಕ್ ಗಳಲ್ಲೂ ಕೂಡ ಸೇಮ್ ಚಾರ್ಟ್ ನಮಗೆ ನೋಡ್ಲಿಕ್ಕೆ ಸಿಗುತ್ತೆ.
ನಂತರ ಪವರ್ ಗ್ರಿಡ್ ಕಾರ್ಪೊರೇಷನ್. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಮೂರು ಪಾಯಿಂಟ್ ಎರಡು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಸರ್ಕಾರಿ ಕಂಪನಿ ಇದು ಕೂಡ. ಇಲ್ಲಿ ಸ್ವಲ್ಪ ಮಟ್ಟಿಗೆ ಡಿಸೆಂಟ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಮ್ಯಾಕ್ಸಿಮಮ್ ಚಾರ್ಟ್ ಅನ್ನು ನೋಡಿದ್ರೆ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ಇನ್ನು ಮುಂದೆ ಬರುವ ಸ್ವಲ್ಪ ರಿಸ್ಕಿ ಸ್ಟಾಕ್ ಗಳಾಗಿರುತ್ತೆ. ಅದಾನಿ ಪವರ್ ಕೂಡ ರಿಸ್ಕಿ ಸ್ಟಾಕ್. ಇದು ಕೂಡ ಪವರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ, ನಿಮಗೆ ಗೊತ್ತಿದೆ. ಎರಡೂವರೆ ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಸೊ ದೊಡ್ಡ ಕಂಪನಿನೇ, ಸಣ್ಣದೇನಲ್ಲ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಅದಾನಿ ಗ್ರೂಪ್ ನ ಶೇರುಗಳು ಸ್ವಲ್ಪ ರಿಸ್ಕಿ, ಅದು ಯಾಕೆ ಅಂತ ನಿಮಗೆ ಗೊತ್ತಿದೆ. ಪೊಲಿಟಿಕಲಿ ಕನೆಕ್ಟೆಡ್ ವ್ಯಕ್ತಿ ಆಗಿರೋದ್ರಿಂದ ಸಾಕಷ್ಟು ಅಟ್ಯಾಕ್ಸ್ ಅಪೋಸಿಷನ್ ಇಂದ ಬರ್ತಾ ಇರುತ್ತೆ. ಅಂತ ಸಮಯದಲ್ಲಿ ಸ್ಟಾಕ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತವೆ. ಕೆಲವೊಂದ್ಸಲ ಮೇಲೆ, ಕೆಲವೊಂದ್ಸಲ ಕೆಳಗಡೆ, ಈ ರೀತಿ ರಿಯಾಕ್ಷನ್ ಇರುತ್ತೆ. ಹಾಗಾಗಿ ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಜೊತೆಗೆ ಡೆಟ್ ಮೇಲೆ ಜಾಸ್ತಿ ಡಿಪೆಂಡ್ ಆಗ್ತಾರೆ ಇವರು. ಅದೊಂದು ಮೈನಸ್ ಪಾಯಿಂಟ್ ಅಂತಾನೆ ಹೇಳ್ಬೋದು ಕಂಪನಿಯ ಬಿಸ್ನೆಸ್ ಎಕ್ಸ್ಪಾನ್ಷನ್ ವಿಚಾರದಲ್ಲಿ ನೋಡೋದಾದ್ರೆ. ಬಟ್ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಅದಾನಿ ಪವರ್ ಅನ್ನು ಕೂಡ. ನಂತರ ಅದಾನಿ ಗ್ರೀನ್ ಎನರ್ಜಿ, ಇದು ಕೂಡ ಸೇಮ್ ಅದಾನಿ ಗ್ರೂಪ್ ನ ಕಂಪನಿ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ನಾನು ಅವಾಗಲೇ ಹೇಳಿದಾಗೆ ಇನ್ನು ಮುಂದೆ ಬರೋ ಎಲ್ಲ ರಿಸ್ಕಿ ಸ್ಟಾಕ್ಗಳು, ಬಟ್ ಪೊಟೆನ್ಶಿಯಲ್ ಇರುವಂತಹ ಶೇರುಗಳು. ನಂತರ S J V N limited week ಅಲ್ಲಿ ಒಂದು ನ್ಯೂಸ್ ಕೂಡ ಬಂದಿತ್ತು ಕಂಪನಿಗೆ ಸಂಬಂಧಪಟ್ಟಂತೆ. ನಾನು ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೆ. ಐವತ್ತೊಂದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company, hydro power, solar power, wind power ಎಲ್ಲ ಸೆಗ್ಮೆಂಟ್ ಅಲ್ಲೂ ಕೂಡ ಕೆಲಸ ಮಾಡುವಂತಹ ಕಂಪನಿ. ಇದು ಕೂಡ ಒಂದು ಸರ್ಕಾರಿ ಕಂಪನಿ. ಆ ವಿಚಾರ ಕೂಡ ನಿಮಗೆ ಗೊತ್ತಿರಲಿ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು. ಎಲ್ಲೂ ಕೂಡ ಸೇಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲೂ ಕೂಡ ನೋಡ್ಲಿಕ್ಕೆ ಸಿಕ್ಕಿರೋದು. ನಂತರ ವಾರಿ ರಿನ್ಯೂವಬಲ್ ಟೆಕ್ನಾಲಜೀಸ್, ಇದಂತೂ ಲೈಫ್ ಚೇಂಜಿಂಗ್ ಅಂತಾನೆ ಹೇಳ್ಬೋದು ಸುಮಾರು ಜನರಿಗೆ ಅಂತ ರಿಟರ್ನ್ಸ್ ಅನ್ನ ಕೊಟ್ಟಂತ ಶೇರು. ಇಂಟ್ರೆಸ್ಟ್ ಇರೋರು ಇದನ್ನು ಕೂಡ ಸ್ಟಡಿ ಮಾಡಬಹುದು. ನಿಯರ್ಲಿ ಇಪ್ಪತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಇತ್ತೀಚಿನ ದಿನಗಳಲ್ಲಿ. ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಒಂದು ಪೆನಿ ಸ್ಟಾಕ್ ಆಗಿದ್ದು ಇವಾಗ ಸಾವಿರದ ಎಂಟುನೂರ ಎಂಬತ್ತೇಳಕ್ಕೆ ಬಂದಿದೆ. ಅದರಲ್ಲೂ ಒಳ್ಳೆ ಕರೆಕ್ಷನ್ ನಂತರ ಇನ್ ಕೇಸ್ ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಈಗಲೂ ಕೂಡ ನೋಡಬಹುದು, ಮೂವತ್ತಾರು ಮೂವತ್ತೇಳು ಪರ್ಸೆಂಟ್ ಡೌನ್ ಇದೆ. ಸ್ಟಡಿ ಮಾಡಬಹುದು. ಇದರ ಪೇರೆಂಟ್ ಕಂಪನಿ ವಾರಿ ಎನರ್ಜೀಸ್ ಕೂಡ I P O ಮೂಲಕ ಬರುತ್ತೆ ಸದ್ಯದಲ್ಲೇ. ಆ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಅಲ್ಲೂ ಕೂಡ ಒಳ್ಳೆ ಪೊಟೆನ್ಷಿಯಲ್ ಇರುವಂತಹ ಕಂಪನಿ. ನಂತರ ಐನಾಕ್ಸ್ ವಿಂಡ್ ಲಿಮಿಟೆಡ್, ವಿಂಡ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಮೂವತ್ತೊಂದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಇದರ ಪಿ ನೋಡಿದ್ರೆ ಶಾಕ್ ಆಗ್ತೀರಿ. ನೋಡಬಹುದು, ನಾನೂರ ಮೂವತ್ತೇಳು. ಭರ್ಜರಿ ಇದೆ ಪಿ ರೇಷಿಯೋ. ಪಿ ನೋಡಿ ಇನ್ವೆಸ್ಟ್ ಮಾಡೋರು ತುಂಬಾನೇ ದೂರ ಇರ್ತಾರೆ ಇದನ್ನ ನೋಡಿ. ಜೊತೆಗೆ ಟಾಪ್ ಅಲ್ಲಿ ಇದೆ ಸ್ಟಾಕ್, ಯಾವಾಗ ಬೇಕಾದ್ರೂ ಕರೆಕ್ಷನ್ ಕೂಡ ಆಗ್ಬೋದು. ಆ ನಿಟ್ಟಿನಲ್ಲೂ ಕೂಡ ನಾವು ನೋಡಬೇಕಾಗುತ್ತೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು ಐನಾಕ್ಸ್ ವಿಂಡ್ ಅನ್ನ, ಎನರ್ಜಿ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ನಂತರ ಕೆ ಪಿ ಐ ಗ್ರೀನ್ ಎನರ್ಜಿ, ಈಗಾಗಲೇ ತುಂಬಾ ಜನ ಇನ್ವೆಸ್ಟ್ ಮಾಡಿರುವಂತದ್ದು ಈ ಸ್ಟಾಕ್ ಅಲ್ಲಿ. ಹಾಗೆ ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ನೀವು ಗಳಿಸಿದಿರಿ. ಹನ್ನೊಂದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಎಂಟುನೂರ ಎಪ್ಪತ್ತು ಪರ್ಸೆಂಟ್ ಮ್ಯಾಕ್ಸಿಮಮ್ ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಎರಡ್ ಸಾವಿರದ ಇಪ್ಪತ್ತೆರಡು ಏಪ್ರಿಲ್ ಇಂದ ಚಾರ್ಟ್ ಅವೈಲೇಬಲ್ ಇದೆ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಕೊಟ್ಟಿದೆ. ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ನಂತರ ಸಾರದಾ ಎನರ್ಜಿ ಅಂಡ್ ಮಿನರಲ್ಸ್ ಲಿಮಿಟೆಡ್, ಈ ಕಂಪನಿ ಕೂಡ ಪವರ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುತ್ತೆ.
ನಿಯರ್ಲಿ ಹದಿನಾರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಒನ್ ಇಯರ್ ಅಲ್ಲಿ performance hundred and three percent ಇದೆ. ಫೈವ್ ಇಯರ್ಸ್ ಅಲ್ಲಿ ಎರಡ್ ಸಾವಿರದ ಒಂಬೈನೂರು ಪರ್ಸೆಂಟ್ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಸ್ಟಡಿ ಮಾಡಬಹುದು ಸರ್ದಾ ಎನರ್ಜಿ. ನಂತರ transformers and rectifiers. So power sector ಬೆಳಿಬೇಕು ಅಂತಂದ್ರೆ ಟ್ರಾನ್ಸ್ಫಾರ್ಮರ್ಸ್ ನ ರಿಕ್ವೈರ್ಮೆಂಟ್ ಕೂಡ ಇದ್ದೇ ಇರುತ್ತೆ. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಹಾಗಾಗಿ T A R I L ಕೂಡ ಸ್ಟಡಿ ಮಾಡಬಹುದು. ಒಂಬತ್ತು ಸಾವಿರದ ಏಳ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company, one year performance. N S E website ಅಲ್ಲಿ ಫುಲ್ ಚಾರ್ಟ್ ಇಲ್ಲ, ಒಂದ್ಸಲ ಬಿ ಎಸ್ ಸಿ ನಲ್ಲಿ ಇದೆಯಾ ನೋಡೋಣ. ನೋಡಬಹುದು, ಬಿ ಎಸ್ ಸಿ ನಲ್ಲಿ ಇದೆ. ಇನ್ನೂರ ತೊಂಬತ್ತೇಳು ಪರ್ಸೆಂಟ್ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಜೊತೆಗೆ ಕನ್ಸಾಲಿಡೇಟ್ ಆಗಿದೆ. ಆಲ್ಮೋಸ್ಟ್ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ. ಮಾರ್ಚ್ ಏಪ್ರಿಲ್ ಇಂದ ಸೇಮ್ ರೇಂಜ್ ಅಲ್ಲಿ ಇದೆ. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು ಟ್ರಾನ್ಸ್ಫಾರ್ಮರ್ಸ್ ಅಂಡ್ ರೆಕ್ಟಿಫೈಯರ್ಸ್ ಅನ್ನು ಕೂಡ. ನಂತರ ವೋಲ್ಟಾ ಎಂ ಪಿ ಟ್ರಾನ್ಸ್ಫಾರ್ಮರ್ಸ್, ಇದು ಕೂಡ ಟ್ರಾನ್ಸ್ಫಾರ್ಮರ್ಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತದ್ದು. ಹದಿಮೂರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ಅನ್ನು ನೋಡಿದ್ರೆ ತುಂಬಾ ಚೆನ್ನಾಗಿದೆ. ಟೂ ಹಂಡ್ರೆಡ್ ಪರ್ಸೆಂಟ್ ಅಪ್ ಆಗಿದೆ. ಹಾಗೆ ಫೈವ್ ಇಯರ್ಸ್ ಅಲ್ಲಿ ಒನ್ ತೌಸಂಡ್ ಪರ್ಸೆಂಟ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಎಲ್ಲ ಕೂಡ ಸೇಮ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾವೆ ಅಂತಾನೆ ಹೇಳ್ಬೋದು. ಪವರ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನೀಸ್ ಸ್ಟಡಿ ಮಾಡಬಹುದು ವೋಲ್ಟಾ ಎಂ ಪಿ ಅನ್ನು ಕೂಡ. ನಂತರ ಸಿ ಜಿ ಪವರ್, ಈ ಕಂಪನಿ ಅಂತೂ ಈಗಾಗಲೇ ನಿಮಗೆ ಗೊತ್ತಿದೆ, ಸೆಮಿ ಕಂಡಕ್ಟರ್ ಸೆಗ್ಮೆಂಟ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ಇದನ್ನು ಕೂಡ ಸ್ಟಡಿ ಮಾಡಬಹುದು. ಇದರ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಇರಲೇ ಇಲ್ಲ. ಎರಡ್ ಸಾವಿರದ ಏಳು ಎಂಟರಿಂದ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇರಲಿಲ್ಲ. ಬಟ್ ಎರಡ್ ಸಾವಿರದ ಇಪ್ಪತ್ತರ ನಂತರ ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮ್ ಮಾಡಿದೆ ಕಂಪನಿ. ಒಂದು ಪಾಯಿಂಟ್ ಒಂದು ಐದು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಮುರುಗಪ್ಪ ಗ್ರೂಪ್ ನ ಕಂಪನಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಸಿ ಜಿ ಪವರ್ ಅನ್ನು ಕೂಡ. ನಂತರ ಎ ಬಿ ಬಿ ಇಂಡಿಯಾ, ತುಂಬಾ ಒಳ್ಳೆ ಕಂಪನಿ ಇದು ಕೂಡ. ಜೊತೆಗೆ ಇದು ಕೂಡ ಸಾಕಷ್ಟು ವೇರಿಯಸ್ ಬಿಸ್ನೆಸ್ ಸೆಗ್ಮೆಂಟ್ ಗಳಲ್ಲಿ ಕೆಲಸ ಮಾಡುತ್ತೆ. ಇವನ್ ಡೇಟಾ ಸೆಂಟರ್ಸ್ ಅಲ್ಲಿ ಇದೆ, ಪವರ್ ಸೆಕ್ಟರ್ ಅಲ್ಲಿ ಇದೆ, ಆಟೋ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತೆ ಕೆಲಸ ಮಾಡುತ್ತೆ. ವೇರಿಯಸ್ ಫ್ಯೂಚರ್ ಓರಿಯೆಂಟೆಡ್ ಬಿಸ್ನೆಸಸ್ ಈ ಕಂಪನಿಯಲ್ಲಿ ಇದೆ. ಇಂಟ್ರೆಸ್ಟ್ ಇರೋರು ಈ ಕಂಪನಿನೂ ಕೂಡ ಸ್ಟಡಿ ಮಾಡಬಹುದು. ಒಂದು ಪಾಯಿಂಟ್ ಏಳು ಐದು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. One year performance hundred and one percent positive ಇದೆ. ಫೈವ್ ಇಯರ್ಸ್ ಅಲ್ಲಿ ಫೈವ್ ತರ್ಟಿ ಟೂ ಪರ್ಸೆಂಟ್ ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು ಎ ಬಿ ಬಿ ಇಂಡಿಯಾ ಕೂಡ. ನಂತರ ಪವರ್ ಮ್ಯಾಕ್ ಪ್ರಾಜೆಕ್ಟ್ಸ್, ಇದು ಕೂಡ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಹತ್ತು ಸಾವಿರದ ಆರುನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಫೈವ್ ಇಯರ್ಸ್ ಅಲ್ಲಿ ಎಂಟುನೂರ ಎಪ್ಪತ್ತೆರಡು ಪರ್ಸೆಂಟ್ ರಿಟರ್ನ್ಸ್ ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಸೊ ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ಸುಮಾರು ಇಪ್ಪತ್ತು ಶೇರ್ಗಳನ್ನ ಕವರ್ ಮಾಡಿದೆ. ಇದರಲ್ಲಿ ನೀವು ಬೆಸ್ಟ್ ಅನ್ಸುವಂತ ಒಂದೆರಡು ಅಥವಾ ಮೂರು ಶೇರ್ಗಳನ್ನ ಸ್ಟಡಿ ಮಾಡಿ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಬಹುದು. ಸೊ ನಿಮಗೆ ಯಾವ್ದು ಬೆಸ್ಟ್ ಅನ್ಸುತ್ತೋ ಅಂತ ಕಂಪನಿಗಳನ್ನ ಆಯ್ಕೆ ಮಾಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. ಸ್ಟಡಿ ಮಾಡಿ ಆನಂತರ ಡಿಸಿಷನ್ ತಗೊಳ್ಳಿ. ಹಾಗೆ ಇಲ್ಲಿ ನನಗೆ ಬೆಟರ್ ಪರ್ಫಾರ್ಮ್ ಮಾಡಬಹುದಾಗಿರುವಂತಹ ಕಂಪನೀಸ್ ಅಂತ ನಾನು ಪರ್ಸನಲಿ ನೋಡೋದಾದ್ರೆ P F C and R E C ನ ನಾನು ಸಾಕಷ್ಟು ದಿನದಿಂದ ಕೂಡ ಕವರ್ ಮಾಡಿದ್ದೀನಿ. ಇವೆರಡು ಕೂಡ ಒಳ್ಳೆ ಪೊಟೆನ್ಶಿಯಲ್ ಇರುವಂತಹ ಕಂಪನೀಸ್. ನಂತರ ಟಾಟಾ power, J S W energy, Torrent power, ನಂತರ ವಾರಿ ರಿನ್ಯೂವಬಲ್ ಕೂಡ ಸ್ಟಡಿ ಮಾಡಬಹುದು. ಬಟ್ ಈಗಾಗಲೇ ಸಾಕಷ್ಟು ರ್ಯಾಲಿ ಕಂಡು ಬಂದಿರೋದ್ರಿಂದ ಮುಂದೆ ಕೂಡ ಇದೇ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಇನ್ವೆಸ್ಟ್ ಮಾಡೋದು ತಪ್ಪಾಗುತ್ತೆ. At least twenty, thirty, fifty, hundred percent ಈ ರೀತಿ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಇನ್ವೆಸ್ಟ್ ಮಾಡೋದು okay. But next five years ಅಲ್ಲಿ ಏನ್ ಲಾಸ್ಟ್ ಫೈವ್ ಇಯರ್ಸ್ ಅಲ್ಲಿ ಸಿಕ್ಕಿದೆ ಅದೇ ರೀತಿ ಪರ್ಫಾರ್ಮೆನ್ಸ್ ಸಿಗಬಹುದು ಅಂತ ಇನ್ವೆಸ್ಟ್ ಮಾಡೋದು ತಪ್ಪಾಗಬಹುದು. ಹಾಗಾಗಿ ಆ ನಿಟ್ಟಿನಲ್ಲಿ ಬೇಕಾದ್ರೆ ಸ್ಟಡಿ ಮಾಡಬಹುದು ವಾರಿ ರಿನ್ಯೂವಬಲ್ಸ್ ಅನ್ನು ಕೂಡ. ನಂತರ ಕೆ ಪಿ ಐ ಗ್ರೀನ್ ಅಂತೂ ತುಂಬಾ ಸಲ ಕವರ್ ಮಾಡಿದೀನಿ.
ಟ್ರಾನ್ಸ್ಫಾರ್ಮರ್ಸ್ ಅಂಡ್ ರೆಕ್ಟಿಫೈಯರ್ಸ್ ಕೂಡ ಸ್ಟಡಿ ಮಾಡ್ಬೋದು. ಈವನ್ ವೋಲ್ಟಾ ಎಂ ಪಿ ಕೂಡ, ಸಿ ಜಿ ಪವರ್ ಸ್ಟಡಿ ಮಾಡ್ಬೋದು. ಯಾಕಂದ್ರೆ ಈ ಕಂಪನಿ ಸೆಮಿಕಂಡಕ್ಟರ್ ಅಲ್ಲೂ ಕೂಡ ಕೆಲಸ ಮಾಡೋದ್ರಿಂದ ಡಬಲ್ ಅಡ್ವಾಂಟೇಜ್ ಇರುತ್ತೆ. ನಂತರ ಎ ಬಿ ಬಿ ಇಂಡಿಯಾ ಅಂತೂ ತುಂಬಾ ಒಳ್ಳೆ ಸ್ಟಾಕ್, ವೇರಿಯಸ್ ಬಿಸ್ನೆಸ್ ಸೆಗ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡೋದ್ರಿಂದ ಇದನ್ನು ಕೂಡ ಸ್ಟಡಿ ಮಾಡಬಹುದು. ನಂತರ ಪವರ್ ಮ್ಯಾಕ್. ಇವಿಷ್ಟು ನನ್ನ ಫೇವರೇಟ್ಸ್ ಅಂತಾನೆ ಹೇಳ್ಬೋದು. ಇನ್ನು ಸಾಕಷ್ಟು ಪವರ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ ಇದಾವೆ, ನೀವು ಅವುಗಳನ್ನು ಕೂಡ ಸ್ಟಡಿ ಮಾಡಬಹುದು. ಅಲ್ಲೂ ಪೊಟೆನ್ಶಿಯಲ್ ಇದ್ದೇ ಇರುತ್ತೆ. ಇಲ್ಲಿ ಕವರ್ ಮಾಡಿಲ್ಲ ಅಂದ ತಕ್ಷಣ ಆ ಕಂಪನಿ ಸರಿ ಇಲ್ಲ ಅಂತ ಏನಲ್ಲ. ಹಾಗಾಗಿ ಅವುಗಳನ್ನು ಕೂಡ ಸ್ಟಡಿ ಮಾಡಿ ಆ ನಂತರ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.